Hi hello friends, welcome to my channel. Gowrishankara ಧಾರಾವಾಹಿಯಲ್ಲಿ ವಿಜಯ್ ಅವರು ಶಂಕರಂಗೆ ಒಂದು ಕಂಡೀಷನ್ ಹಾಕ್ತಾರೆ, ಅದೇನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಶಂಕರ ಭುವಿನ ನೋಡೋದಕ್ಕೆ ಅಂತ ಹೋಗೋಕೆ ಹೋಗ್ತಾನೆ. ಈಗ ಗಂಗಾ, ಏನು ಶಂಕರ ಅವರೇ ಮಗು ನೋಡೋಕೆ ಹೋಗ್ತಾ ಇದ್ದೀರಾ? ಒಂದಲ್ಲ ಒಂದಿನ ಆ ಮಗು ಕೂಡ ಗೌರಿ ಬಿಟ್ಟು ಹೋದಂಗೆ ನಿಮ್ಮನ್ನು ಬಿಟ್ಟು ಹೋಗುತ್ತೆ. ಯಾಕಂದರೆ ಆ ಮಗು ಅಪ್ಪ ಆ ಡಾಕ್ಟರ್, ಅದಕ್ಕೆ ಆ ಮಗು ನಿಮ್ಮನ್ನು ಬಿಟ್ಟು ಹೋಗುತ್ತೆ ಅಂತ ಹೇಳಿದಾಗ ಶಂಕರಗೆ ತುಂಬ ಬೇಜಾರಾಗುತ್ತೆ. ಇದೇ ಕೊರಗಲ್ಲಿ ಶಂಕರ ಕುಡ್ಕೊಂಡು ರೋಡಲ್ಲೆಲ್ಲ ತೂರಾಡ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಬರಬೇಕಾದ್ರೆ ಭುವಿಗೆ ಬಂದು ಡಿಕ್ಕಿ ಹೊಡೆದು ಭುವಿ ಎದುರುಗಡೆ ಕೂತ್ಕೊಂತಾನೆ. ಇದನ್ನ ನೋಡಿ ಭುವಿಗೆ ಶಾಕ್ ಆಗತ್ತೆ. ನೀವೆಲ್ಲ ಕುಡಿಯೋರಾ? ನೀವೆಲ್ಲ ಬ್ಯಾಡ್ ಬಾಯ್ಸ್, ಕುಡಿಯೋರೆಲ್ಲ ಒಳ್ಳೆಯವರಲ್ಲ. ನಾನು ನಿಮ್ಮನ್ನ ತುಂಬ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದರೆ ನೀವು ನನ್ನ ನಂಬಿಕೆನೇ ಹಾಳು ಮಾಡಿಬಿಟ್ರಿ. ಇನ್ಮೇಲೆ ನನ್ನ ಜೊತೆ ಮಾತಾಡಬೇಡಿ ಹೇಳ್ತಾಳೆ. ಈಗ ವಿಜಯ್ ಅವರು ಕೂಡ, ಶಂಕರ ಅವರೇ ನೀವು ಈ ರೀತಿ ಅಂತ ಅನ್ಕೊಂಡಿರ್ಲಿಲ್ಲ, ಗೌರಿ ನಿಮ್ಮನ್ನ ಬಿಟ್ಟು ಒಳ್ಳೆ ಕೆಲಸನೇ ಮಾಡಿದಾಳೆ. ನಾನು ನಿಮ್ಮನ್ನ ತುಂಬ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ, ಆದರೆ ನೀವು ಕುಡ್ಕೊಂಡು ರೋಡಲ್ಲೆಲ್ಲ ತೂರಾಡ್ತಾ ಇದ್ದೀರಾ. ಛೇ, ಇನ್ಮೇಲೆ ಭುವಿ ಜೊತೆ ಮಾತಾಡಬೇಡಿ ಶಂಕರ ಅವರೇ ಅಂತ ವಿಜಯ್ ಅವರು ಕಂಡೀಷನ್ ಹಾಕಿ ಇಲ್ಲಿಂದ ಹೊರಟೋಗ್ತಾರೆ. ಇದರಿಂದ ಶಂಕರಂಗೆ ತುಂಬ ನೋವಾಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.